Akashvani Dharwad.
ಕೇಳಿ ಡಾಕ್ಟರ್ ಎಸ್ ಆರ್ ರಾಮನಗೌಡರ್ ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿ.
ಆರೋಗ್ಯದಂಗಳ ಭಾಗ್ಯ ವಿಧಾತ, sugar, B P, dengue, cholera, dialysis, paralysis, ಹೃದಯದ ಕಸಿವಿಸಿ ಎಲ್ಲಕ್ಕೂ ಇದೆ ಪರಿಹಾರ. ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ. ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತರು. ಎಲ್ಲ ರೋಗಕ್ಕೆ ಮದ್ದು ಚುಚ್ಚು ಮದ್ದು, ಹೆಜ್ಜೆ ಇಡೀ ಆರೋಗ್ಯದಂಗಳಕ್ಕೆ, ಆರೋಗ್ಯದಂಗಳಕ್ಕೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapura, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapura.
Mobile nine four eight zero zero nine three nine one four.
ಆರೋಗ್ಯದಂಗಳ ಭಾಗ್ಯ ವಿಧಾತ, ಶುಗರ್ ಬಿ
ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿಯಲ್ಲಿ ಡಯಾಬಿಟಿಸ್ಗೆ ಕಾರಣ ಹಾಗೂ ಪರಿಹಾರ ಈ ಕುರಿತು ಡಾಕ್ಟರ್ ಪ್ರಕಾಶ್ ರಾಮನಗೌಡರ್ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಶರಣಬಸವ ಚೋಳಿನ್.
ಎಕ್ಸ್ರೇ ಸ್ಕ್ಯಾನಿಂಗ್, ಅಲ್ಟ್ರಾ ಸ್ಕ್ಯಾನಿಂಗ್ ತಪಸಿಸಿ ಹೇಳುವರಲ್ಲ.
ಆತ್ಮೀಯ ಕೇಳುಗರೆ, ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆರೋಗ್ಯದಂಗಳ ಕಾರ್ಯಕ್ರಮಕ್ಕೆ ಸ್ವಾಗತ, ಸುಸ್ವಾಗತ. ಆರೋಗ್ಯ ಭಾಗ್ಯ. ಇವತ್ತು ನಾವು ಆರೋಗ್ಯದಿಂದ ಇರಬೇಕು ಅಂತಂದ್ರೆ ವಿಶೇಷವಾಗಿ ಈಗಿನ ಒಂದು ನವಯುಗದೊಳಗೆ ಬಿಪಿ ಮತ್ತು ಸಕ್ಕರೆ ರೋಗವನ್ನು ನಾವು ನಿಯಂತ್ರಿಸಬೇಕು. ಇವತ್ತು ಬಿಪಿ ಮತ್ತು ಸಕ್ಕರೆ ರೋಗ ಇದ್ದವರು ಕೂಡ ಒಂದು ಜೀವನ ಶೈಲಿ ತೊಂದರೆಗಳಿಂದ ವೈದ್ಯರ ಸಲಹೆ ಪ್ರಕಾರ ಜೀವನ ಮಾಡ್ತಾ ಧೈರ್ಯದಿಂದ ಜೀವನ ಮಾಡ್ತಾ ಇದ್ದಾರೆ. ವೈದ್ಯರ ಸಲಹೆ ಇಲ್ಲದೆ ಇದ್ದವರು ಸಾಕಷ್ಟು ತೊಂದರೆಗಳನ್ನು ಅನುಭವಿಸಿದ್ದಾರೆ. ಹಾಗೇನೆ ಬಿಪಿ ಹೇಗೆ ಒಂದು ಸೈಲೆಂಟ್ ಆಗಿ ನಮ್ಗೆ ತೊಂದರೆ ಮಾಡ್ತದೋ, ಶುಗರ್ ಕೂಡ, ಸಕ್ಕರೆ ರೋಗ ಕೂಡ ಒಂದು ಒಂದು ಲಾಂಗ್ ರನ್ ಅದು ನಮ್ಮ ಜೀವನ ಬಲಿ ಹೋಗ್ತದೆ. ಒಂದಕ್ಕೊಂದು ಬಹಳ ಬೆಲೆ ಬಾಳುವ ಅಂಗಗಳಿದಾವಲ್ಲ, ಹೃದಯ ಆಗಿರ್ಬೋದು, ಕಿಡ್ನಿ ಆಗಿರ್ಬೋದು, ಲಿವರ್ ಆಗಿರ್ಬೋದು ಅಥವಾ ಬ್ರೈನ್ ಆಗಿರ್ಬೋದು, ಅವುಗಳನ್ನ ಕೆಲಸ ನಿಲ್ಲಿಸುವ ಮಟ್ಟಿಗೆ ಆ ಸಕ್ಕರೆ ರೋಗ ಒಂದು ಆಪತ್ತನ್ನು ತಂದು ಕೊಡ್ತದೆ. ಅದಕ್ಕೆ ಸಕ್ಕರೆ ನಿಯಂತ್ರಣ ಬಹಳ ಅವಶ್ಯಕತೆ ಇದೆ. ಇತ್ತೀಚೆಗೆ ಸಕ್ಕರೆ ರೋಗ ಒಂದು ಜಾಸ್ತಿ ಆಗ್ತಾ ಇದೆ. ಭಾರತ ಸಕ್ಕರೆ ರೋಗಿಗಳ ಒಂದು ರಾಜಧಾನಿ ಅನ್ನೋ ಮಟ್ಟಿಗೆ ಇವತ್ತು ನಮ್ಮ ಒಂದು ಊಟದ ಒಂದು ಶೈಲಿ ಬಹಳ ಒಂದು ರಾಸಾಯನಿಕ ಮಿಶ್ರಿತ ಆಗಿರೋದ್ರಿಂದ, ಕಲಬೆರಕೆ ಆಹಾರ ಜಾಸ್ತಿ ಇರೋದ್ರಿಂದ ಅದು ನಮ್ಮ ಒಂದು ಆರೋಗ್ಯದ ಮೇಲೆ ಪರಿಣಾಮ ಬೀರ್ತದೆ. ಹೀಗಾಗಿ ಅನುವಂಶಿಕಕ್ಕಿಂತ ಹೆಚ್ಚಾಗಿ ಜೀವನ ಶೈಲಿ ತೊಂದರೆಗಳಿಂದನೇ ಸಕ್ಕರೆ ರೋಗ ಇವತ್ತು ಸಮಾಜದೊಳಗೆ ಹೆಚ್ಚಾಗ್ತಾ ಇದೆ. ಅದು ರೋಗಿಗಳ ಸಂಖ್ಯೆಯನ್ನ ಜಾಸ್ತಿ ಮಾಡ್ತಾ ಇದೆ. ನಾವು ನೋಡ್ಲಿಕ್ಕೆ ಚೆನ್ನಾಗಿ ಕಾಣ್ತಿರ್ಬೋದು, ಅದ್ರ ಒಳಗಡೆ ನಮ್ಮ ಆರೋಗ್ಯ ಹದಗೆಟ್ಟಿರ್ತದ. ಯಾಕಂದ್ರೆ ಶುಗರ್ ಮತ್ತು ಬಿಪಿ ಅಷ್ಟು ತೊಂದರೆ ಮಾಡ್ತಾವೆ. ಆ ನಿಟ್ಟಿನೊಳಗ ಇವತ್ತು ಸಕ್ಕರೆ ರೋಗದಿಂದ ಆಗುವ ದುಷ್ಪರಿಣಾಮಗಳೇನು, ಅದನ್ನು ಹೇಗೆ ನಾವು ತಡಿಬಹುದು, ಹೇಗೆ ಸಕ್ಕರೆ ಒಂದು ಅಂಶ ನಮ್ಮಲ್ಲಿ ಇದ್ರೂ ಕೂಡ ಅದನ್ನು ನಿಯಂತ್ರಣ ಮಾಡಿಕೊಂಡು ಒಂದು ಆರೋಗ್ಯದಾಯಕ ಜೀವನವನ್ನು ಮಾಡಬಹುದು, ಈ ಕುರಿತಂತೆ ಇವತ್ತು ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆಸ್ಪತ್ರೆಯೊಳಗ ಜನಪ್ರಿಯ ವೈದ್ಯರಾಗಿರುವಂತಹ ಫಿಸಿಷಿಯನ್ ಡಾಕ್ಟರ್ ಪ್ರಕಾಶ್ ರಾಮನಗೌಡರವರು ನಮ್ಮ ಜೊತೆಗಿದ್ದಾರೆ. ಅವರಿಂದನೇ ಈ ಒಂದು ಸಕ್ಕರೆ ರೋಗದ ನಿಯಂತ್ರಣವನ್ನು ಹೇಗೆ ಮಾಡಬೇಕು ಅಂತ ತಿಳ್ಕೊಳ್ಳೋಣ. ಆತ್ಮೀಯ ಕೇಳುಗರೆ, ನಿಮ್ಮೆಲ್ಲರ ಪರವಾಗಿ ಡಾಕ್ಟರ್ ಪ್ರಕಾಶ್ ರಾಮನಗೌಡ ಅವರನ್ನ ಸ್ವಾಗತ ಮಾಡ್ತಾ ಇದ್ವಿ. ನಮಸ್ಕಾರ ಡಾಕ್ಟರ್ ಪ್ರಕಾಶ್ ಅವರೇ, ಸ್ವಾಗತ ಸುಸ್ವಾಗತ.
ನಮಸ್ಕಾರ ಸರ್. ನಮಸ್ಕಾರ ಸರ್.
ಡಾಕ್ಟರ್, ಇವತ್ತು ನೋಡ್ರಿ ನಮ್ಮ ರೋಗಿಗಳ ಸಂಖ್ಯೆ ಹೆಂಗ್ ಜಾಸ್ತಿ ಆಗಿದೆ ಅಂದ್ರೆ ವೈದ್ಯರುಗಳ ಸಂಖ್ಯೆ ಬೆಳೀತಾ ಇದೆ. ಹೆಂಗೆ ರೋಗಿಗಳ ಸಂಖ್ಯೆ ಬೆಳೀತಾ ಇದೆ, ಹೆಂಗೆ ವೈದ್ಯರ ಸಂಖ್ಯೆ ಬೆಳೀತಾ ಇದೆ. ಹೀಗಾಗಿ ಇವತ್ತು ತಜ್ಞ ವೈದ್ಯರು ಬಹಳ ಜನ ಇದ್ದಾರೆ. ಆದ್ರೂ ಇವತ್ತು ಗ್ರಾಮೀಣ ಭಾಗದೊಳಗೆ ಎಷ್ಟೋ ಜನ ತಮಗಿರೋ ತೊಂದರೆಗಳನ್ನು ಹೇಳ್ಕೊಳ್ಳೋಕೆ ತೊಂದರೆ ಪಟ್ಕೋತಾರೆ. ಈ ಸಕ್ಕರೆ ರೋಗ ಅನ್ನೋದು ಒಂದು. ಎಷ್ಟೋ ಜನ ಐವತ್ತರವತ್ತು ವಯಸ್ಸಾದ್ರೂ ಸಕ್ಕರೆ ಪ್ರಮಾಣ ಎಷ್ಟು ನಮ್ಮ ದೇಹದಲ್ಲಿ ಅಂತ ಚೆಕ್ ಮಾಡಿಸಿರೋದಿಲ್ಲ. ಏನು ಅದರಿಂದ ಆಗೋ ತೊಂದರೆ ಏನು, ಇದ್ರ ಬಗ್ಗೆ ಸ್ವಲ್ಪ, ಯಾಕಂದ್ರೆ ಕೇಳುಗರಿಗೆ ಮಾರ್ಗದರ್ಶನ ಮಾಡೋದು ಬಹಳ ಮುಖ್ಯ. ಸಕ್ಕರೆ ರೋಗ ಏನ್ ತೊಂದರೆ ಮಾಡ್ತದ ಅದನ್ನ ಸ್ವಲ್ಪ ವಿವರವಾಗಿ ಹೇಳ್ಬೋದಾ?
ಸರ್, ನೀವು ಹೇಳಿದಾಗ ಈಗ ಸಕ್ಕರೆ ರೋಗ ನಾವು ಆಲ್ಮೋಸ್ಟ್ ವಿಶ್ವದಲ್ಲೇ ರಾಜಧಾನಿ ಅನ್ನೋ ಮಟ್ಟಕ್ಕೆ ಬೆಳೆದಿದೆ, ಭಾರತ ಮತ್ತೆ ಚೈನಾ. ಸೊ ಆಲ್ಮೋಸ್ಟ್ ಈಗ ಒಂದು ಹತ್ತರಲ್ಲಿ ಒಂದು ಎಂಟು ಜನ ಸಕ್ಕರೆ ಕಾಯಿಲೆ ಇರೋರೇ ಇರ್ತಾರೆ ಈಗ. ಸೊ ಸಕ್ಕರೆ ಕಾಯಿಲೆ ಅಂದ್ರೆ ಏನು, ಏನ್ ತೊಂದರೆ ಮಾಡ್ತದೆ ಅಂತ ಹೇಳಲಿಕ್ಕೆ, ಫಸ್ಟ್ ನಮ್ಮ ರಕ್ತದಲ್ಲಿ ಸಕ್ಕರೆ ಪ್ರಮಾಣ ಹೆಚ್ಚಾಗ್ತಾ ಹೋಯ್ತು ಅಂದ್ರೆ ಅದಕ್ಕೆ ನಾವು ಸಕ್ಕರೆ ಕಾಯಿಲೆ ಅಂತೀವಿ. ನಾರ್ಮಲ್ ರೇಂಜ್ ಅಂದ್ರೆ ಯೂಶಲಿ ನಾವು ಖಾಲಿ ಹೊಟ್ಟೆಯಿಂದ ಇರುವಾಗ ನಮ್ಮ ಸಕ್ಕರೆ ಒಂದು ನೂರು ಒಳಗಡೆ ಇರಬೇಕು. ಊಟ ನಾವೆಲ್ಲ ಮಾಡಿದ್ಮೇಲೆ ಒಂದು ನಾವು ಸ್ವೀಟು ಸಕ್ಕರೆ ಎಲ್ಲ ಊಟ ನಾವು ಎಲ್ಲ ಸಿಹಿ ಪದಾರ್ಥ ತಿಂದ್ರೂ ಸಹಿತ ನಮ್ಮ ಸಕ್ಕರೆ ನೂರ ನಲವತ್ತರ ಒಳಗಡೆ ಇರಬೇಕು. ಈಗ ಏನಾಗುತ್ತೆ, ಸಕ್ಕರೆ ನಾವು ತಿಂದಾಗ ಅದು ನಮಗೆ ಪಚನ ಆಗಿಲ್ಲ, ಸರಿಯಾಗಿ ಕರಗಲಿಲ್ಲ ಅಂದ್ರೆ ಅದನ್ನು ಕರಗಿಸಿಕೊಳ್ಳೋ ಶಕ್ತಿ ನಮ್ಮ ಶರೀರದಲ್ಲಿ ಇರ್ತದೆ. ಇನ್ಸುಲಿನ್ ಅಂತ ಒಂದು ಹಾರ್ಮೋನ್ ಬರ್ತದೆ ಪ್ಯಾಂಕ್ರಿಯಾಸ್ ಗ್ರಂಥಿಯಿಂದ. ನಾವು ಏನೋ ಶುಗರ್ ಸಕ್ಕರೆ ತಿಂದಾಗ ಅದು ಇನ್ಸುಲಿನ್ ಬಂದು ಅದು ಶುಗರ್ನೆಲ್ಲ ರಕ್ತದಲ್ಲಿರೋ ಶುಗರ್ ಪ್ರಮಾಣನೆಲ್ಲ ಎಲ್ಲ ಸೆಲ್ಗಳಿಗೆ ಎಲ್ಲ ಅಂಗಗಳಿಗೆ ಕಳಿಸಿ ಅದನ್ನ ಸಕ್ಕರೆ ಪ್ರಮಾಣ ಮೇಂಟೈನ್ ಮಾಡ್ತದೆ. ಈ ಇನ್ಸುಲಿನ್ ಹಾರ್ಮೋನ್ ಕಡಿಮೆ ಆಗ್ತಾ ಹೋಯ್ತು, ನಮ್ಮ ಶರೀರದಿಂದ ಬರೋದು ಕಡಿಮೆ ಆಗ್ತಾ ಹೋಯ್ತು, ಮತ್ತೆ ಇದಾದಾಗ ಶುಗರ್ ಪ್ರಮಾಣ ರಕ್ತದಲ್ಲಿ ಸ್ಲೋ ಆಗಿ ಹೆಚ್ಚಾಗ್ತಾ ಹೋಗ್ತದೆ. ಅದು ಆಮೇಲೆ ಗ್ಲುಕೋಟಾಕ್ಸಿಸಿಟಿ ಅಂತೀವಿ ನಾವು. ಗ್ಲುಕೋಸ್ ರಕ್ತದಲ್ಲಿ ಹೆಚ್ಚಾಗ್ತೀವಿ ಅಂದ್ರೆ ಅದರದ್ದು ಎಫೆಕ್ಟ್ ಸ್ಲೋ ಆಗಿ ಎಲ್ಲ ಅಂಗಗಳ ಮೇಲೆ ಶುರು ಆಗ್ತದೆ, ಒಂದೇ ದಿನದಲ್ಲಿ ಆಗುದಿಲ್ಲ ಇದು. ಹೀಗಾಗಿ ಏನೂ ಲಕ್ಷಣ ಇರಲ್ಲ. ಸೊ ಫಸ್ಟ್ ಆ ತರ ಸಕ್ಕರೆ ಹೆಚ್ಚಾದಾಗ ಏನಾಗುತ್ತೆ ಮನುಷ್ಯನಿಗೆ, ಕೆಲವೊಬ್ಬರಿಗೆ ಲಕ್ಷಣ ಇರಲ್ಲ, ಏನೋ ಒಂದು ಯಾವುದೋ ಕಾರಣಕ್ಕೆ ಚೆಕ್ ಮಾಡ್ಸಕ್ ಹೋಗಿರ್ತಾರೆ, ಅವಾಗ ಶುಗರ್ ಕಂಡು ಬರ್ತದೆ ಒಂದು. ಮತ್ತೆ ಇನ್ನೊಂದು ಲಕ್ಷಣ ಎಲ್ಲರಿಗೂ ಗೊತ್ತಿರಬೇಕು, ಒಂದು ಏನು ಕಾರಣ ಇಲ್ಲದೆ ವೇಟ್ ಲಾಸ್ ಆಗೋದು, ಅಂದ್ರೆ ತೂಕ ಕಡಿಮೆ ಆಗ್ತಾ ಹೋಗ್ತದೆ. ಪಾಲಿಡಿಪ್ಸಿಯಾ, ಪಾಲಿಯೂರಿಯಾ ಮತ್ತೆ ಪಾಲಿಫೇಜಿಯಾ ಅಂದ್ರೆ ಬಹಳ ಹಸಿವು ಆಗೋದು, ಬಹಳ ಬಾಯಾರಿಕೆ ಆಗೋದು, ಬಹಳ ಯೂರಿನ್ ಹೋಗೋದು. ಇದು ಮೂರು ಲಕ್ಷಣ ನಾವು ಶುಗರ್ ಇರೋರಿಗೆ. ರಕ್ತದಲ್ಲಿ ಶುಗರ್ ಹೆಚ್ಚಾದ್ರೆ ಅದು ಯೂರಿನ್ ಅಲ್ಲಿ ಬರಕ್ ಶುರು ಆಗ್ತದೆ, ಯೂರಿನ್ ಹೆಚ್ಚು ಹೋಗಕ್ಕೆ ಶುರು ಆದ ತಕ್ಷಣ ಬರೀ ಬಾಯಾರಿಕೆ ಆಗೋದು, ಈ ತರ ಲಕ್ಷಣ ಬರ್ತಾವೆ. ಆಮೇಲೆ ತೂಕ ಕಡಿಮೆ ಆಗ್ತದೆ. ಕೆಲವೊಬ್ಬರಿ ಏನೋ ಒಂದು ಕಾರಣದಿಂದ ಬರ್ತಾರೆ, ಏನೋ ಒಂದು ಗಾಯ ಆಗಿದೆ, ಗಾಯ ಮಾಯ್ತಾ ಇಲ್ಲ ಅಂತ ಬರ್ತಾರೆ. ಮೆಜಾರಿಟಿ ನಮ್ಮ ಹೆಣ್ಣು ಮಕ್ಕಳು, ನಮ್ಮ ಅವರು ಜೆನೈಟಲ್ ಇನ್ಫೆಕ್ಷನ್ ಅಂತ ಬರ್ತಾರೆ, ಸ್ವಲ್ಪ ಯೂರಿನ್ ಇನ್ಫೆಕ್ಷನ್ ಅಂತ ಬರ್ತಾರೆ. ಆ ಬಂದಾಗ ನೋಡಿದಾಗ ಫಂಗಲ್ ಇನ್ಫೆಕ್ಷನ್ ಅಂತ ನೋಡಿ ಅವ್ರು ಶುಗರ್ ಇದೆ ಅಂತ ಗೊತ್ತಾಗ್ತದೆ. ಸೊ ಬೇರೆ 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 ಕಾರಣದಿಂದ ಬಂದಾಗ ಶುಗರ್ ಇದೆ ಅಂತ ಗೊತ್ತಾಗ್ತದೆ. ನಾನು ಶುಗರ್ ಹೇಳಿದೆ, ಈಗ ನಾರ್ಮಲ್ ರೇಂಜ್ ಹೇಳಿದೆ, ಅಂದ್ರೆ ನೂರ ಒಳಗಡೆ ನೂರ ನಲವತ್ತರ ಒಳಗಡೆ ಇದ್ರೆ ಅವರು ಶುಗರ್ ಇಲ್ಲ ಅಂತ ಅರ್ಥ. ಆಮೇಲೆ ಮೂರು ತಿಂಗಳದೊಂದು ಎವರೇಜ್ ಶುಗರ್ ಅಂತ ಮಾಡ್ತೀವಿ, ಎಚ್ ಬಿ ಒನ್ ಸಿ, ಅದು ಸಿಕ್ಸ್ ಪಾಯಿಂಟ್ ಫೈವ್ ಒಳಗಡೆ ಇದೆ ಅಂದ್ರೆ ಲಾಸ್ಟ್ ಮೂರು ತಿಂಗಳ ಶುಗರ್ ಇವ್ರದ್ದು ನಾರ್ಮಲ್ ಇದೆ ಅಂತ. ಸೊ ಕಡಿಮೆ ಇದೆ. ಸೊ ಇದಕ್ಕಿಂತ ಹೆಚ್ಚಿದ್ರೆ ಶುಗರ್ ಇದೆ ಅಂತ ತಗೊಳ್ತೀವಿ. ಈಗ ಖಾಲಿ ಹೊಟ್ಟೆಯಿಂದ ಇವ್ರದ್ದು ಶುಗರ್ ರಕ್ತದಲ್ಲಿ ನೂರ ಇಪ್ಪತ್ತಾರರ ಮೇಲೆ ಹೋಗ್ತಾ ಇದೆ, ಊಟ ಮಾಡದ್ಮೇಲೆ ಎರಡ್ನೂರ ಮೇಲೆ ಹೋಗ್ತಾ ಇದೆ, ಮತ್ತೆ ಮೂರು ತಿಂಗಳದ ಎವರೇಜ್ ಶುಗರ್ ಇವ್ರದ್ದು ಸಿಕ್ಸ್ ಪಾಯಿಂಟ್ ಫೈವ್ ಮೇಲೆ ಇದೆ ಅಂದ್ರೆ ಅವ್ರದ್ದು ಬಹಳ ಮೂರ್ನಾಲ್ಕು ತಿಂಗಳಿಂದ ರಕ್ತದಲ್ಲಿ ಅವ್ರದ್ದು ಶುಗರ್ ಹೆಚ್ಚಿದೆ ಅಂತ ಅರ್ಥ. ಸೊ ಅವರಿಗೆ ಶುಗರ್ ಇದೆ ಅಂತ ನಾವು ಪತ್ತೆ ಹಚ್ಚಿ ಅವ್ರನ್ನ ಶುಗರ್ ಟಾರ್ಗೆಟ್ ಅಲ್ಲಿ ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ಹೋಗ್ತೀವಿ. ಯಾಕೆ ಶುಗರ್ ಕಂಟ್ರೋಲ್ ಇಡಬೇಕು, ಯಾಕೆ ಶುಗರ್ ಹೆಚ್ಚಿದ್ರೆ ಏನಾಗ್ತದೆ ಇರ್ಲಿ. ಸೊ ಆ ತರ ಇದ್ರೆ ಅದು ಶುಗರ್ ರಕ್ತದಲ್ಲಿ ಗ್ಲುಕೋಟಾಕ್ಸಿಸಿಟಿ ಅಂದ್ವಿ. ಅದು ಗ್ಲುಕೋಸ್ ರಕ್ತದಲ್ಲಿ ಎಲ್ಲ ಅಂಗಗಳು, ಶರೀರದ ತಲೆಯಿಂದ ಕಾಲ್ ಮೇಲೆ ಈ ಅಂಗಗಳನ್ನ ಶುಗರ್ ಅಫೆಕ್ಟ್ ಮಾಡೋ ಹಾಗೆ ಇಲ್ಲ. ಸೊ ಕಣ್ಣು, ಹೃದಯ, ಕಿಡ್ನಿ, ನೀವು ಹೇಳಿದಾಗೆ ರಕ್ತನಾಳಗಳು, ಆಮೇಲೆ ನರಗಳು, ನ್ಯೂರೋಪತಿ ಎಲ್ಲ ಇರ್ತದೆ. ರೆಟಿನೋಪತಿ, ನ್ಯೂರೋಪತಿ, ನೆಫ್ರೋಪತಿ ಅಂತ ಎಲ್ಲ ಅಂಗಗಳಿಗೂ ಕಾಂಪ್ಲಿಕೇಶನ್ ಆಗ್ತಾ ಹೋಗ್ತದೆ. ಹೀಗಾಗಿ ಒಂದೊಂದೊಂದೊಂದು ಅಂಗಗಳು ಫೇಲ್ ಆಗ್ತಾ ಹೋಗ್ತವೆ. ಸೊ ಹೀಗಾಗಿ ಸಕ್ಕರೆ ಕಾಯಿಲೆ ಬಂದವರು ಅಥವಾ ಸಕ್ಕರೆಯನ್ನ ಗೊತ್ತಾದವರು ಅವರು ತಮ್ಮ ಜೀವನ ಶೈಲಿ ಬದಲಾಯಿಸಬೇಕು, ಸರಿಯಾಗಿ ಶುಗರ್ ಕಂಟ್ರೋಲ್ ಅಲ್ಲಿ ಇಟ್ಕೊಂಡು ಹೋಗಬೇಕು, ವೈದ್ಯರು ಹೇಳಿದಾಗೆ ಟಾರ್ಗೆಟ್ ಅಲ್ಲಿ ಇಟ್ಕೊಂಡು ಹೋಗಬೇಕು, ಯಾವುದು ಕಾಂಪ್ಲಿಕೇಶನ್ ಏನೂ ಆಗದ ಹಾಗೆ ಕಾಳಜಿ ಇದ್ರೆ ಅವರು ತಮ್ಮ ನಾರ್ಮಲ್ ಲೈಫ್ ಸ್ಪ್ಯಾನ್ ಅನ್ನ ಲೀಡ್ ಮಾಡಬಹುದು. ಸೊ ಯಾವಾಗಲೂ ಶುಗರ್ ತಮಗೆ ಹೆಚ್ಚು ಬಂದ ತಕ್ಷಣ ಎಷ್ಟೋ ಜನ ನಮ್ಮ ಕ್ಲಿನಿಕಲ್ ಬರ್ತಾರೆ, ಒಂದು ಮೂವತ್ತು ವರ್ಷದ ಇರ್ತಾನೆ ಅವನು, ಬಂದು ಅವರು ಅವರು ತಾಯಿ ಅವರೆಲ್ಲ ಬಂದು ಶುಗರ್ ಮುನ್ನೂರು ಬಂದ್ಬಿಟ್ಟಿದೆ ಸರ್ ಅಂತ ನಮ್ಮ ಮುಂದೆ ಅಳೋಕೆ ಶುರು ಮಾಡ್ಬಿಡ್ತಾರೆ. ಶುಗರ್ ಬಂದ ತಕ್ಷಣ ಅಷ್ಟು ಒಂಥರ ಡಿಪ್ರೆಷನ್ ಅದು. ಶುಗರ್ ಬಂದ ತಕ್ಷಣ ನನಗೆ ಏನೋ ಆಯ್ತು ಅನ್ನುವಂತ ಭಯನೂ ಬಹಳ. ಅದಕ್ಕೆ ಭಯ ಪಡೋ ಹಾಗಿಲ್ಲ. ಬಟ್ ಯಾರಿಗಾದ್ರೂ ಮೂವತ್ತು ವರ್ಷಕ್ಕೆ ಬರ್ಬೋದು, ಒಬ್ರಿಗೆ ಐವತ್ತು ವರ್ಷಕ್ಕೆ ಬರ್ಬೋದು, ಬಂದ್ರೆ ಅದನ್ನ ಒಪ್ಕೊಳ್ಬೇಕು. ಒಪ್ಕೊಂಡು ಅದನ್ನ ಕರಿಯಾಗಿ ವೈದ್ಯರು ಹೇಳಿದಾಗೆ ಜೀವನ ಶೈಲಿ ಬದಲಾವಣೆ ಮಾಡಿ ಕರೆಕ್ಟ್ ಆಗಿ ಶುಗರ್ ಕಂಟ್ರೋಲ್ ಇಟ್ಕೊಂಡು ಏನು ತೊಂದರೆ ಇಲ್ಲದಾಗೆ ಪಾಲಿಸಿದ್ರೆ ಏನು ತೊಂದರೆ ಇಲ್ಲ, ಭಯ ಪಡೋ ಅವಶ್ಯಕತೆ ಇಲ್ಲ.
ಹ್ಮ್ ಅಂದ್ರೆ ಹ್ಮ್
ಫಸ್ಟ್ ಅದು ಶುಗರ್ ಬಂದ ತಕ್ಷಣ ಅದನ್ನ ಭಯ ಪಡೋ ಹಾಗಿಲ್ಲ. ಯಾಕಂದ್ರೆ ನಾವು ಏಷ್ಯನ್ಸ್, ಇಂಡಿಯನ್ಸ್, ನಾವು ಶುಗರ್ ಬರೋ ಪ್ರೋನ್ ಬಹಳ ಇದೆ, ನಮ್ಮ ಶರೀರ ಗುಣನ ಆಗಿದೆ. ಅದರಲ್ಲಿ ನಮ್ಮ ಆಹಾರ ಪದ್ಧತಿ ಎಲ್ಲ ಚೇಂಜ್ ಆಗಿರೋದ್ರಿಂದ ಶುಗರ್ ಒಬ್ಬರಿಗೆ ಹತ್ತು ವರ್ಷ ಮೊದಲು ಬರುವುದು, ಹತ್ತು ವರ್ಷ ಲೇಟ್ ಬರ್ಬೋದು, ಎಲ್ಲರಿಗೂ ಬರುತ್ತಂತೆನೇ ತಗೊಳ್ಳೋಣ. ಬಟ್ ಭಯ ಪಡೋ ಹಾಗಿಲ್ಲ, ಅದನ್ನ ಕಂಟ್ರೋಲ್ ಇಟ್ಟುಕೊಂಡು ಸರಿಯಾಗಿ ಜೀವನ ಶೈಲಿ ನಡೆಸಿದ್ರೆ ಏನೂ ತೊಂದರೆ ಬರಲ್ಲ.
ಹ್ಮ್ ಸಕ್ಕರೆ ರೋಗವನ್ನ ನಾವು ನಿಯಂತ್ರಣದಲ್ಲಿ ಇಟ್ಕೊಂಡ್ರೆ ಅದು ನಮ್ಮ ಸ್ನೇಹಿತ, ನಾವು ನಿಯಂತ್ರಣ ಮೀರಿಸಿಬಿಟ್ರೆ ನಮ್ಮ ವೈರಿ ಆಗ್ಲಿಕ್ಕೆ ಸಾಧ್ಯ ಇದೆ. ಅದಕ್ಕೆ ಈಗ ನೋಡ್ರಿ, ಸಕ್ಕರೆ ರೋಗವನ್ನ ಬಹಳ ಒಂದು ನಿಷ್ಕಾಳಜಿಯಿಂದ ನಾವು ಕಂಡು ಇವತ್ತು ಕಣ್ಣು ಕಳ್ಕೊಂಡವ್ರು ಇದ್ದಾರೆ, ಡಯಾಬಿಟಿಕ್ ರೆಟಿನೋಪತಿ ಅಂತ ಹೇಳಿದ್ರಿ. ಹಾಗೇನೆ ಮತ್ತೆ ಕಿಡ್ನಿ ಹೋದವರಿದ್ದಾರೆ, ಎಷ್ಟು ಡಯಾಲಿಸಿಸ್ ಮೇಲಿದ್ದಾರೆ.
ಕಿಡ್ನಿ ಫೇಲು, ಡಯಾಲಿಸಿಸ್ ಮೇಲೆ ಇದ್ದಾರೆ ಎಷ್ಟೋ ಜನ
ನೋಡ್ರಿ, ಕಿಡ್ನಿ ಕಳ್ಕೊಂಡಂತ ಪರಿಸ್ಥಿತಿ ಬಂದ್ರೆ ಏನು ಮತ್ತೆ ಇಲ್ಲಾಂದ್ರೆ ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಮಾಡ್ಬೇಕಾಗುತ್ತೆ, ಇಲ್ಲಾಂದ್ರೆ ಡಯಾಲಿಸಿಸ್ ಇಲ್ಲ ಜೀವನ ಪೂರ್ತಿ ಮಾಡ್ಬೇಕಾಗುತ್ತೆ.
ಮಾಡ್ಬೇಕು.
ಅದಕ್ಕೆ ಸಕ್ಕರೆಯ ನಿಯಂತ್ರಣ ಮಾಡೋದು ಬಹಳ ಅಗತ್ಯತೆ ಅದ. ಅದಕ್ಕೆ ಸಕ್ಕರೆ ರೋಗ ನಮ್ಮ ಇದೇ ಇಲ್ಲ ಅನ್ನೋದನ್ನ ಮೊದಲು ಕನ್ಫರ್ಮ್ ಮಾಡ್ಕೊಳ್ಬೇಕು. ಮತ್ತೆ ಈ ಇದಕ್ಕೆ ಏನು ಕಾರಣಗಳು ಅನ್ನೋದನ್ನ ನಾವು ಪತ್ತೆ ಹಚ್ಚಬೇಕು. ಹೇಗೆ ಏನು ಕಾರಣಗಳನ್ನು ಪತ್ತೆ ಮಾಡ್ತೀರಿ ಡಾಕ್ಟರ್ ಪ್ರಕಾಶ್ ರಾಮನಗೌಡರವರೇ? ಯಾವಾಗ ಜನ ಯಾವ ತೊಂದರೆ ಏನು ಲಕ್ಷಣ ಏನೇನು ತೋರಿಸ್ತದೆ, ಹೇಗೆ, ಯಾವಾಗ ತಜ್ಞ ವೈದ್ಯರನ್ನು ಭೇಟಿಯಾಗಿ ಸಕ್ಕರೆ ಪ್ರಮಾಣವನ್ನು ಪತ್ತೆ ಮಾಡಬೇಕು ಮತ್ತೆ ಪಥ್ಯವನ್ನು ತಾವು ಹೇಳಿದಂತಹ ಔಷಧಿಗಳನ್ನ ತೆಗೆದುಕೊಳ್ಬೇಕು, ಈ ಕುರಿತಂತೆ ಮಾಹಿತಿ ಮಾಡ್ಕೊಳ್ಬೋದಾ?
ಸರ್, ಎಲ್ಲರಿಗೆ ನಾನು ಸಾರ್ವಜನಿಕರಿಗೆ ಹೇಳ ಬಯಸೋದಂದ್ರೆ, ಮೊದಲೇದಾಗಿ ಸಕ್ಕರೆ ನಮಗೆ ಅಂತ ವೈರಿನಂತಾನೆ ತಿಳ್ಕೋಬೇಕು. ಯಾಕಂದ್ರೆ ಸಕ್ಕರೆ ನಾವು ಸಿಹಿ ಮೊದಲಿಂದನೂ ಸ್ವಲ್ಪ ಕಾರ್ಬೋಹೈಡ್ರೇಟ್ ಅಂದ್ರೆ ಸಕ್ಕರೆ ಬರೋದು, ಕಾರ್ಬೋಹೈಡ್ರೇಟ್ ರಿಚ್ ಊಟನೇ ನಾವು ಮಾಡೋದು ಭಾರತೀಯರು. ಹೇಗೆ ಆದಷ್ಟು ಸಕ್ಕರೆನ ದೂರನೇ ಇಡಬೇಕು, ಸಕ್ಕರೆ ಇಲ್ದವ್ರು ಸಹಿತ. ಸೊ ಈ ತರ ಸಕ್ಕರೆಯಿಂದ ಏನು ಅಂತ ಬೇರೆ ಲಾಭ ಏನಿಲ್ಲ. ಸೊ ಹೀಗಾಗಿ ಸಕ್ಕರೆಯಿಂದ ದೂರನೇ ಇರೋದು ಬೆಟರ್, ಲಿಮಿಟ್ ಅಲ್ಲಿ ತಗೊಳ್ತಾ ಇರಬೇಕು. ಮತ್ತೆ ಸಕ್ಕರೆ ಒಂದ್ಸಾರಿ ಬಂದಿದೆ ಡಯಾಬಿಟಿಸ್ ಅಂತ ಒಂದ್ಸಾರಿ ನಾವು ಡಯಾಗ್ನೋಸ್ ಮಾಡಿದ್ಮೇಲೆ ಮಾತ್ರ ಸಕ್ಕರೆ, ಕೆಲವು ಸಾರಿ ಬೆಲ್ಲ ತಿನ್ಬೋದು ಅಂತ ಕೇಳ್ತಾರೆ. ಬೆಲ್ಲ ಕೂಡ ಅದು ಶುಗರ್ ಗ್ಲೂಕೋಸ್ ಒಳಗಡೆ ಹೋಗಿ ಗ್ಲೂಕೋಸ್ ಆಗೋದು. ಸೊ ಹೀಗಾಗಿ ಸಕ್ಕರೆ ಆಗ್ಲಿ ಗ್ಲೂಕೋಸ್ ಆಗ್ಲಿ ಯಾವುದೇ ಸ್ವೀಟ್ಗಳಾಗ್ಲಿ ಸೊ ಅವನ್ನೆಲ್ಲ ನಾವು ಬಿಡ್ಲೇಬೇಕು. ಏನೋ ಒಂದು ಫಂಕ್ಷನ್ ಏನೋ ಒಂದು ಸ್ವಲ್ಪ ಪ್ರಮಾಣದಲ್ಲಿ ಸೇವಿಸಬಹುದು, ಬಟ್ ಆದಷ್ಟು ಯಾವುದು ಮುಟ್ಟೋ ಹಾಗಿಲ್ಲ, ಯಾವುದು ತಗೊಳಾಗಿಲ್ಲ. ಮತ್ತೆ ಇನ್ನು ಕೆಲವೊಂದು ಆಹಾರ ಪದ್ಧತಿ ನಾವು ಹೇಳ್ಬೇಕಂದ್ರೆ, ಅಕ್ಕಿ ನಾವು ಬಹಳ ರೈಸ್ ಬಹಳ ಊಟ ಮಾಡ್ತೀವಿ, ಸೌತ್ ಇಂಡಿಯನ್ಸ್ ಎಸ್ಪೆಷಲಿ ಬಹಳ ರೈಸ್ ಅನ್ನೋದ್ರಿಂದ ರೈಸ್ ಸ್ಟಾರ್ಚ್ ಅದು ಅದು ಒಳಗಡೆ ಹೋಗಿ ಗ್ಲೂಕೋಸ್ ಆಗ್ತದೆ. ಹೀಗಾಗಿ ನಾವು ಅಡ್ವೈಸ್ ಮಾಡೋದೇನು, ವೈಟ್ ಪಾಲಿಶ್ಡ್ ರೈಸ್ ಏನಿರುತ್ತೆ ಅದನ್ನ ಆದಷ್ಟು ಕಡಿಮೆ ಮಾಡಿಬಿಡಿ, ಪ್ರಮಾಣ ಬಿಟ್ಟರು ನಡೀತದೆ. ಅದನ್ನೇ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿ. ಈಗ ಬೇರೆ ಅಕ್ಕಿ ಬರ್ತದೆ, ಲವಣ ನಮ್ಮ ಸಾವಕ್ಕಿ ನವಣಕ್ಕಿ ಬರ್ತದೆ, ಆ ಅಕ್ಕಿ ಸಿರಿಧಾನ್ಯಗಳು ಡೆಫಿನೆಟ್ ಅವು ಬಹಳ ಸಹಾಯ ಮಾಡ್ತವೆ.
ಸಿರಿಧಾನ್ಯಗಳು,
ರಾಗಿ ಅದು ಮತ್ತೆ ಕೆಲವೊಂದು ಸಿರಿಧಾನ್ಯ ರಾಗಿ, ಇವು ಉಳಿದ ಸಿರಿಧಾನ್ಯಗಳು ಎಲ್ಲ ಒಳ್ಳೇದು.
ಕೆಂಪಕ್ಕಿ ಊಟ ಮಾಡೋದು ಚಲೋ ಅಲ್ಲ, ರಾ ರೈಸ್ ಇರ್ತದಲ್ಲ.
ರಾಗಿಯಿಂದನೂ ಸ್ವಲ್ಪ ಶುಗರ್ ಏರ್ತದೆ, ಬಟ್ ಅದು ಆಹಾರದ ಕ್ಯಾಲ್ಸಿಯಂ ರಿಚ್ ಇರೋದ್ರಿಂದ ರಾಗಿನೂ ಸೇವಿಸಕ್ಕೆ ಹೇಳ್ತೀವಿ. ಸೊ ಅಕ್ಕಿ ಕಡಿಮೆ ಮಾಡಬೇಕು, ವೈಟ್ ಪಾಲಿಶ್ ರೈಸ್ ಎಸ್ಪೆಷಲಿ, ಬೇರೆ ಅಕ್ಕಿ ಯೂಸ್ ಮಾಡಿ. ಮತ್ತೆ ಉಳಿದ ತರಕಾರಿ ಹಣ್ಣುಗಳನ್ನು ಎಲ್ಲ ತಗೊಳ್ಳಿ. ಕೆಲವರು ಹಣ್ಣೇ ಬಿಟ್ಟು ಬಿಡ್ತಾರೆ, ಶುಗರ್ ಬಂದ ತಕ್ಷಣ, ಶುಗರ್ ಇದೆ ಅಂದ ತಕ್ಷಣ ಹಣ್ಣು ಬಹಳ ಮಿಸ್ಕನ್ಸೆಪ್ಷನ್, ಯಾರೋ ಒಂದೇನೋ ಹೇಳ್ತಾರೆ.
ಹ್ಮ್
ಸೊ ಹೀಗಾಗಿ ಬಹಳ ನಾವು ಶುಗರ್ ಬಂದ ತಕ್ಷಣ ನಾವು ಮೂವತ್ತು ವರ್ಷ ಊಟ ಮಾಡ್ತಾ ಇರೋ ಪದ್ಧತಿನ ಸಡನ್ ಆಗಿ ಚೇಂಜ್ ಮಾಡಕ್ ಆಗುದಿಲ್ಲ, ಆ ತರ ಅವಶ್ಯಕತೆನೂ ಇಲ್ಲ. ಯಾವ್ದ್ರ ಯಾವ ಆಹಾರದಲ್ಲಿ ಶುಗರ್ ಪ್ರಮಾಣ ಕಡಿಮೆ ಇದೆ ಅವನ್ನ ಹೆಚ್ಚಿಗೆ ಸೇವಿಸಬೇಕು, ಯಾವ್ದ್ರಲ್ಲಿ ಶುಗರ್ ಹೆಚ್ಚಿದೆ ಅವನ್ನ ಬಿಟ್ಟು ಬಿಡಬೇಕು. ಸೊ ಹೀಗಾಗಿ ಹಣ್ಣುಗಳನ್ನೆಲ್ಲ ತಿನ್ನಂತ ಹೇಳ್ತೀವಿ. ಅದರಲ್ಲಿ ಬಹಳ ಸ್ವೀಟ್ ಹಣ್ಣು ಇರೋರ್ನಷ್ಟೇ ಸ್ವಲ್ಪ ಕಡಿಮೆ, ಬಟ್ ಎಲ್ಲ ಹಣ್ಣುಗಳನ್ನು ತಿನ್ನಬಹುದು. ಒಂದಿನ ಒಂದ್ ಹಣ್ಣು ಅಂತ ನಾನು ಡಿವೈಡ್ ಮಾಡಿರ್ತೀವಿ, ಸೋಮವಾರ ಈ ಹಣ್ಣು, ಮಂಗಳವಾರ ಈ ಹಣ್ಣು, ಈ ತರ ಮಾಡ್ರಿ. ತರಕಾರಿಗಳನ್ನು ಜಾಸ್ತಿ ಸೇವಿಸಿ, ಅಕ್ಕಿ ಮತ್ತೆ ಸ್ವೀಟ್ ಎಲ್ಲ ಬಿಟ್ಟು ಬಿಡೋದು. ಮತ್ತೆ ಡೈಲಿ ಒಂದು ನಾವು ಹೇಳಿದಾಗೆ ನಲವತ್ತೈದು ನಿಮಿಷದಿಂದ ಒಂದು ಗಂಟೆ ಸ್ವಲ್ಪ ದಮ್ ಹತ್ತೋ ತರ ಒಂದ್ ಸ್ವಲ್ಪ ವ್ಯಾಯಾಮ, ಸಿಂಪಲ್ ವ್ಯಾಯಾಮ ಅಂದ್ರೆ fast walking, brisk walking walk ಮಾಡಬೇಕು. ಸ್ವಲ್ಪ ಬೆವರು ಬರಬೇಕು, ಸ್ವಲ್ಪ ದಮ್ ಹತ್ತಬೇಕು. ನಮ್ಮ ಹೃದಯ ಬಡಿತ ನೂರ ಇಪ್ಪತ್ತು ನೂರ ಮೂವತ್ತುವರೆಗೆ ಹೋದ್ರೆ ಇಷ್ಟು ವ್ಯಾಯಾಮ ಸಾಕು ನಮಗೆ. ಇದಕ್ಕೆ ಹೆಚ್ಚು ಬಹಳ ಏನು ಮಾಡೋದು ಏನೋ ಅವಶ್ಯಕತೆ ಇಲ್ಲ. ನಮ್ಮ ಶರೀರ ಅದಕ್ಕೆ ಟ್ರೈನು ಇರೋದಿಲ್ಲ. ಸೊ ಇಷ್ಟು ಮಾಡ್ತಾ ಇದ್ದಾಗ ಆರೋಗ್ಯವನ್ನ ಶುಗರ್ ಇದ್ರೂ ಸಹಿತ ಆರಾಮಾಗಿ ನಮ್ಮ ಆರೋಗ್ಯವನ್ನು ಚೆನ್ನಾಗಿ ನಮ್ಮ ಜೀವನವನ್ನು ಸಾಗಿಸಬಹುದು.
ಡಾಕ್ಟರ್ ಪ್ರಕಾಶ್ ರಾಮನಗೌಡ್ರ ಅವರೇ, ಈಗ ತಜ್ಞ ವೈದ್ಯರ ಸಲಹೆ ತೆಗೆದುಕೊಂಡು ಈ ತರ ಸಕ್ಕರೆ ಪ್ರಮಾಣ ಜೀವನದೊಳಗ ಅಂದ್ರೆ ದೇಹದೊಳಗ ಜಾಸ್ತಿ ಆಗಬಾರ್ದು ಅಂತ ಹೇಳಿ ಇನ್ಸುಲಿನ್ ಗುಳಿಗೆಗಳನ್ನ ತೆಗೆದುಕೊಳ್ಳೋದು ಈಗ ಸಾಮಾನ್ಯವಾಗಿದೆ, ಎಲ್ಲರೂ ತಗೋತಾರೆ.
ಹೌದು
ಬೆಳಗ್ಗೆ ಒಂದು, ಸಂಜೆ ಒಂದು, ಕೆಲವೊಬ್ರು ಒಂದೊಂದು ತಗೋತಾರೆ. ಆದ್ರೆ ಅದು ನಿಯಮಿತವಾಗಿ ತೆಗೆದುಕೊಳ್ಬೇಕಾಗ್ತದೆ.
ಹೌದೌದು
ಎಷ್ಟು ದಿವಸ ತಗೊಳ್ಬೇಕು ಅಂತ ತಜ್ಞ ವೈದ್ಯರು ಸಲಹೆ ಒಂದು ಶುರು ಆದ್ರೆ ಕಂಟಿನ್ಯೂಸ್ ತಗೊಳ್ಬೇಕಾಗ್ತದೆ. ಆದ್ರೆ ಕೆಲವೊಬ್ರು ಕಂಪ್ಲೇಂಟ್ ಮಾಡ್ತಾರೆ, ನನಗೆ ಅಸಿಡಿಟಿ ಬರ್ತದ್ರಿ, ಹಸಿವು ಆಗೋದಿಲ್ಲ,
ಹೌದು. ಟ್ರೀಟ್ಮೆಂಟ್ ಬಗ್ಗೆನೂ ಮಾತ್ರೆಗಳ ಬಗ್ಗೆ, ಇನ್ಸುಲಿನ್ ಬಗ್ಗೆ ಬಹಳ ಬಹಳ ನಂಬಿ ಮೂಢನಂಬಿಕೆಗಳು ಮಿತ್ಸ್ ಇದ್ದೇವೆ.
ಹ್ಮ್ ಅದ್ರ ಬಗ್ಗೆ ಬಹಳ ಇದೆ. ಹ್ಮ್ ಹೇಗೆ ಈಗ ಅದನ್ನ ಹಿಂಗಾಗಿ ಬಿಟ್ಟು ಬಿಡ್ತಾರೆ, ಅದು ಮಧ್ಯೆ ಬಿಟ್ಟು ಬೇರೆ ಆಯುರ್ವೇದ ಏನೋ ತಗೋತೇನೆ ಅಂತ ಅದನ್ನ ಬಿಟ್ಟು ಬಿಡ್ತಾರೆ.
ಅದೇ ಹೌದು ಹೌದು ಹೌದು
ಹಿಂಗಾಗಿ ಅದು ಮೀಟರ್ ಐತಲ್ಲ, ಸಕ್ಕರೆ ಪ್ರಮಾಣದ ಮೀಟರ್ ಏರ್ತಾ ಹೋಗ್ತದೆ.
ಹೌದು
ಆಮೇಲೆ ನಿಧಾನವಾಗಿ ಏನ್ ತೊಂದರೆ ಆಗ್ತದೆ ಹಿಂಗಾದ್ರೆ?
ಅದೇ ಈಗ ಹೌದು, ಸಕ್ಕರೆ ಕಾಯಿಲೆ ಅಂದ ತಕ್ಷಣ ಬಹಳ ಜನ ಈಗ ಬಹಳ ಆಯುರ್ವೇದ, ಹೋಮಿಯೋಪತಿ, ಅಲೋಪತಿ ಈ ತರ ನಮ್ದೆಲ್ಲ ಇದೆ.
ಆ ಮಿತಿಗಳ ಬಗ್ಗೆ ಹೇಳಿ.
ಬಟ್ ನಾವೇನು ಹೇಳ್ತೀವಿ ಅಲೋಪತಿ ಡಾಕ್ಟರ್ಸು, ನಾವು ಇದು ಸೈನ್ಸ್ ಎವಿಡೆನ್ಸ್ ಬೇಸ್ಡ್ ಮೆಡಿಸಿನ್ ಇರೋದ್ರಿಂದ ನಮ್ಮ ಮಾತ್ರೆಗಳು ಆಗಲಿ ಅಥವಾ ಇನ್ಸುಲಿನ್ ಆಗಲಿ, ಶರೀರದಲ್ಲಿ ಇನ್ಸುಲಿನ್ ಕಡಿಮೆ ಆದಾಗ ಇನ್ಸುಲಿನ್, ಬಹಳ ಜನರಿಗೆ ಇನ್ಸುಲಿನ್ ಅಂದ ತಕ್ಷಣ ಭಯ, ಅಂದ್ರೆ ಅದು ಸೂಜಿ ಚುಚ್ಕೋಬೇಕು, ನನಗೆ ನೋವಾಗುತ್ತೆ, ಆ ತರ ಇರೋದಿಲ್ಲ. ಈಗೆಲ್ಲ ಒಳ್ಳೆ ಇವು ಬಂದಿದೆ, ಇನ್ಸುಲಿನ್ ಪೆನ್ಸ್ ಅಂತ ಬಂದಿದೆ, ನಿಡಲ್ ಕಣ್ಣಿಗೆ ಕಾಣೋದಿಲ್ಲ. ಸೊ ಹೀಗಾಗಿ ಅವು ನಮಗೆ ನೋವು ಮಾಡಲ್ಲ, ಏನು ಮಾಡಲ್ಲ. ಮತ್ತೆ ಇನ್ಸುಲಿನ್ ತಗೊಂಡು ಇನ್ಸುಲಿನ್ ಶುಗರ್ ಚೆನ್ನಾಗಿ ಕಂಟ್ರೋಲ್ ಇಟ್ಕೋಬಹುದು. ಸೊ ಅದಕ್ಕೆ ಭಯ ಪಡೋ ಅವಶ್ಯಕತೆ ಇಲ್ಲ. ವೈದ್ಯರ ಸಲಹೆ ಮೇರೆಗೆ ಕರೆಕ್ಟ್ ಆಗಿ ಅವರು ಪಾಲಿಸಿದ್ರೆ ಯಾವುದು ಶುಗರ್ ಚೆನ್ನಾಗಿ ಕಂಟ್ರೋಲ್, ಇನ್ಸುಲಿನ್ ಏನು ಅಂತ ಭಯ ಪಡೋ ಅವಶ್ಯಕತೆ ಇಲ್ಲ. ಯಾವಾಗ ವೈದ್ಯರು ಇನ್ಸುಲಿನ್ ನಿಮಗೆ ತಗೊಳ್ಳಿ, ಕರೆಕ್ಟಾಗಿ ಕಂಟ್ರೋಲ್ ಇಟ್ಕೊಳ್ಳಿ ಅಂತ ಹೇಳಿದ್ರೆ ಯಾರು ಹೆದರಬಾರ್ದು. ಮೊದಲು ಅದನ್ನ ಇನ್ಸುಲಿನ್ ತಗೊಂಡು ಚೆನ್ನಾಗಿ ತಮ್ಮ ಲೈಫನ್ನು ಮೇಂಟೈನ್ ಮಾಡಬೇಕು. ಸೊ ಹೆದರೋ ಕಾಣಿಲ್ಲ. ಎಲ್ಲರೂ ಹೇಳ್ತಾರೆ ನಂಗೆ ಇನ್ಸುಲಿನ್ ಬೇಡ, ಗುಳಿಗೆ ಬೇಕಾ, ಒಂದು ಹತ್ತು ಗುಳಿಗೆ ಮಾತ್ರೆ ಕೊಡ್ರಿ ನಾನು ನುಂಗ್ತೀನಿ, ಬಟ್ ಇನ್ಸುಲಿನ್ ಬೇಡ ಅಂತ. ಇದು ನಾವು ಡೈಲಿ ಕೇಳ್ತೀವಿ. ಅವ್ರಿಗೆ ಎಷ್ಟು ಸರಿ ನಾವು ಕನ್ವಿನ್ಸ್ ಮಾಡಿದ್ರು, ಅದಕ್ಕೆ ನಾವು ಹೇಳ್ತೀವಿ ಒಂದು ತಿಂಗಳು ತಗೊಂಡು ನೋಡಿ ಅಂತ ಹೇಳಿ ಕೊಟ್ಟು ಕನ್ವಿನ್ಸ್ ಮಾಡಿ ಒಂದು ತಿಂಗಳು ಕೊಟ್ಟು ಶುಗರ್ ಕಂಟ್ರೋಲ್ ಬಂದ್ಮೇಲೆ ಅವರೇ ಕನ್ವಿನ್ಸ್ ಆಗಿ ಅವರೇ ಕಂಟಿನ್ಯೂ ಮಾಡ್ಲಿಕ್ಕೆ ಶುರು ಮಾಡ್ತಾರೆ.
ಹ್ಮ್
ಆಮೇಲೆ ಅದು ತಗೊಂಡ ಮೇಲೆನೆ ಗೊತ್ತಾಗೋದು ಅದರ ಲಾಭ ಅವರಿಗೆ. ಸೊ ಅದಕ್ಕೆ ಇನ್ಸುಲಿನ್ ಬಗ್ಗೆ ತಪ್ಪು ಕಲ್ಪನೆ ಬೇಡ ಜನರಲ್ಲಿ, ಸಾರ್ವಜನಿಕ ನಾನು ಕೇಳೋದು ಅದು. ಸೊ ಯಾವಾಗ ನಿಮಗೆ ಶುಗರ್ ಬಹಳ ಇದೆ ಮತ್ತೆ ಇನ್ಸುಲಿನ್ ಅವಶ್ಯಕತೆ ಬೀಳುತ್ತದೆ, ಸೊ ಅವಾಗ ಇನ್ಸುಲಿನ್ ವೈದ್ಯರು ಹೇಳಿದಾಗೆ ತಗೊಂಡು ನಿಮ್ಮ ಶುಗರ್ ಲೆವೆಲ್ ಅನ್ನು ಕಂಟ್ರೋಲ್ ಇಟ್ಕೊಂಡು ಕಾಂಪ್ಲಿಕೇಶನ್ ಕಂಟ್ರೋಲ್ ಮಾಡ್ಕೊಂಡು ಹೋಗಿ ಅಂತ ನಾನು ಎಲ್ಲರಲ್ಲಿ ಕೇಳ್ಕೊಳ್ತೀನಿ. ಸೊ ಅದೊಂದು ಟ್ರೀಟ್ಮೆಂಟ್ ಬಗ್ಗೆ ಇರುವಂತ ಒಂದು ತಪ್ಪು ಕಲ್ಪನೆ.
ಹ್ಮ್
ಮಾತ್ರೆಗಳು ಆಯ್ತು, ಇನ್ಸುಲಿನ್ ಆಯ್ತು. ಆಮೇಲೆ ಇನ್ನೊಂದು ನಾನು ಹೇಳಬೇಕಾದ್ರೆ, ಈಗ ಕೆಲವು ಸಾರಿ ಇಲ್ಲ ನೀವೆಲ್ಲ ಮಾತ್ರೆಗಳು ಆಯುರ್ವೇದದವರು ನಿಮ್ಮೆಲ್ಲ ಮಾತ್ರೆಗಳನ್ನು ಬಿಟ್ಬಿಡಿ, ಇನ್ಸುಲಿನ್ ಬಿಟ್ಬಿಡಿ, ನಮ್ಮ ಔಷಧ ಅಷ್ಟೇ ತಗೊಳ್ಳಿ, ಇದರಿಂದ ಶುಗರ್ ಕಂಟ್ರೋಲ್ ಆಗ್ತದೆ, ಈ ತರ ಕೆಲವರು ಬಿಟ್ಟು ಬಂದು ನಮ್ಮಲ್ಲಿ ಅಡ್ಮಿಟ್ ಆಗಿ ಸೀರಿಯಸ್ ಆಗಿ ಕೇಸುಗಳು ಬಹಳ. ಅದಕ್ಕೆ ಆ ತರ ಮಾಡಬೇಡಿ. ನಾನು ಎಲ್ಲ ನೀವು ಆಯುರ್ವೇದ ತಗೊಳ್ಬೇಕು ಕೆಲವೊಂದಂದ್ರೆ ನಮ್ಮ ಮಾತ್ರೆಗಳು ಇನ್ಸುಲಿನ್ ಏನೋ ಇದ್ರೆ ಯಾವುದು ಬಿಡಬೇಡಿ. ಅದ್ರ ಜೊತೆ ಆಯುರ್ವೇದ ನನ್ನ ಕನ್ಸೆಪ್ಟ್ ಏನಂದ್ರೆ, ಆಯುರ್ವೇದ ಅಂದ್ರೆ ನೀವು ಸ್ವಲ್ಪ ಆಹಾರ ಪದ್ಧತಿಯಲ್ಲಿ ಕೆಲವೊಂದು ಈಗ ನ್ಯಾಚುರಲ್ ಆಗಿ ಆಹಾರದಲ್ಲಿ ಶುಗರ್ ಕಡಿಮೆ ಮಾಡೋ ಗುಣಗಳು ಇರ್ತದೆ. ಕೆಲವರು ಹಾಗಲಕಾಯಿ ಹೇಳ್ತಾರೆ, ಮೆಂತೆ ಹೇಳ್ತಾರೆ, ನೀರ್ಲಹಣ್ಣು ಹೇಳ್ತಾರೆ. ಸೊ ಇವು ನಾವು ಹೋಮ್ ರೆಮಿಡೀಸ್ ಅಂತ ಇವನ್ನೆಲ್ಲ ನೀವು ಆಹಾರದಲ್ಲಿ ಹೆಚ್ಚು ಪದ ಯೂಸ್ ಮಾಡಿಕೊಂಡು ಶುಗರ್ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಆಗ್ತದೆ.
ಹ್ಮ್
ಸೊ ನೀವು ಏನಾಗುತ್ತೆ, ಈ ಮಾತ್ರೆ ಇನ್ಸುಲಿನ್ ಎಲ್ಲ ಬಿಟ್ಟು ನಾವು ಆಯುರ್ವೇದ ಔಷಧಿ ತಗೊಳ್ತೀವಿ, ಅದು ಶುಗರ್ ಕಡಿಮೆ ಮಾಡೋಕೆ ಅದು ಶಕ್ತಿ ಇರ್ತದೆ, ಬಟ್ ಅಷ್ಟಿರಲ್ಲ. ಸೊ ಹೀಗಾಗಿ ಅದು ಬಿಟ್ಟು ಮಾಡಿದ ತಕ್ಷಣ ಸಡನ್ ಆಗಿ ನೀವು ಹೇಳಿದಾಗ ಶುಗರ್ ಜಾಸ್ತಿ ಆಗಿ ಅವರು ಸ್ವಲ್ಪ ಕಾಂಪ್ಲಿಕೇಶನ್ ಆಗಿ ಮುನ್ನೂರು ನಾಲ್ಕುನೂರು ಶುಗರ್ ಹೋಗಿ ಡಯಾಬಿಟಿಕ್ ಕೀಟೋಸಿಡೋಸ್ ಅಂತ ಒಂದು ಕಾಂಪ್ಲಿಕೇಶನ್, ರಕ್ತದಲ್ಲಿ ಆಸಿಡ್ ಆಗಿ ಅಡ್ಮಿಟ್ ಆಗೋ ಪರಿಸ್ಥಿತಿ ಬರ್ತಾವೆ, ಸೀರಿಯಸ್ ಆಗೋ ಪರಿಸ್ಥಿತಿ ಬರ್ತಾವೆ.
ಹ್ಮ್ ಹ್ಮ್
ಸೊ ಆ ಥರ ಮಾಡಬೇಡಿ. ಏನೇ ಇದ್ರೆ ನಿಮಗೆ ವೈದ್ಯರ ಮಾಹಿತಿ ಕೇಳಿ ನೀವು ಆಹಾರ ಪದ್ಧತಿ ಒಳಗೆ ಆಯುರ್ವೇದ ಇನ್ಕ್ಲೂಡ್ ಮಾಡ್ಕೊಂಡು ಈ ತರ ಹೋಮ್ ರೆಮಿಡೀಸ್ ಮಾಡಿಕೊಂಡು ಪ್ಲಸ್ ಈ ಮೆಡಿಸಿನ್ಸ್ ಎಲ್ಲ ಒಂದು ಬ್ಯಾಲೆನ್ಸ್ ಮಾಡಿ ನಿಮ್ಮ ಶುಗರ್ ಕಂಟ್ರೋಲ್ ಇಟ್ಕೊಂಡು ಹೋಗಬೇಕು. ಸೊ ಇದು ನಾನು ಎಲ್ಲರಲ್ಲಿ ಕೇಳ್ಕೊಳ್ಳೋದು. ಸೊ ಆ ಥರ ಮಾಡಬೇಡಿ ಅಂತ.
ಡಾಕ್ಟರ್ ಪ್ರಕಾಶ್ ರಾಮನಗೌಡ್ರ ಅವರೇ, ಯಾವಾಗಲೂ prevention is better than cure ಅಂತೀವಿ. ಅಂದ್ರೆ ಸಕ್ಕರೆ ರೋಗ ಬರದಿರುವ ಹಾಗೆ ನಾವು ನಮ್ಮ ಜೀವನ ಶೈಲಿಯನ್ನು ಮೊದಲಿಂದನೇ ರೂಪಿಸಿಕೊಳ್ಳೋದು ಮತ್ತೆ ಆರೋಗ್ಯ ಶೈಲಿ, ಸ್ಟಾರ್ಚ್ ಅಂದ್ರೆ ಅನ್ನ ಊಟ ಮಾಡುವಂತದ್ದಾಗಿರ್ಬೋದು, ಸಿಹಿ ಮೇಲಿನ ಮೇಲೆ ಸಿಹಿ ತಿನ್ನುವಂತದ್ದಾಗಿರ್ಬೋದು, ಆಮೇಲೆ ಆನುವಂಶಿಕವಾಗಿ ಸ್ವಲ್ಪ ತೊಂದರೆ ಇದ್ರೆ ವಿಶೇಷವಾಗಿ ಕಾಳಜಿ ವಹಿಸೋದು ಬಹಳ ಅವಶ್ಯಕತೆ ಅದ.
ಹೌದು, ಬರದ ಬರದ ಹಾಗೆ ನೋಡ್. ಹೌದೌದು, ಹಾ
ಈಗ ನೀವು ಹೇಳಿದ್ರೆ ಅಂದ್ರೆ ಬಹಳ ನಾವು ಸಕ್ಕರೆಯನ್ನ ನಾವು ಪ್ರಮಾಣವನ್ನ ನಾವು ನಿರ್ಲಕ್ಷಿಸಿದ್ರೆ ಕಿಡ್ನಿ ಕೂಡ ತೊಂದರೆ ಆಗ್ತದೆ. ಆಮೇಲೆ ಅದರಲ್ಲಿ ಇದರೊಳಗ ಪ್ರೋಟೀನ್ ಅಂಶ ಜಾಸ್ತಿ ದೇಹದಿಂದ ಹೊರಗೆ ಹೋಗ್ತಾ ಇದ್ರೆ ನೀವು ದೈಹಿಕವಾಗಿ ಕೂಡ ದುರ್ಬಲ ಆಗಿಬಿಡ್ತೀರಿ.
ಹೌದು, ಯೂರಿನಲ್ಲಿ ಪ್ರೋಟೀನ್ ಹೋಗ್ತದೆ, ನೆಫ್ರೋಪತಿ ಅಂತ ಆಗ್ತದೆ. ಹೌದು.
ಪ್ರೋಟೀನ್ ದೇಹದಲ್ಲಿರಬೇಕಾದ ಪ್ರೋಟೀನ್ ಹೊರಗಡೆ ಹೋಗ್ತಾ ಇತ್ತು ಅಂದ್ರೆ ಖಂಡಿತವಾಗಿ ಕೂಡ ನಿಶಕ್ತಿ ಆಗ್ತದೆ ಮತ್ತು ರೋಗ ನಿರೋಧಕತೆ ಹೋಗ್ತದೆ. ಅದಕ್ಕೆ ಈಗ ಸಕ್ಕರೆ ಇದನ್ನ ನಾವು ಖಂಡಿತವಾಗಿ ನಿರ್ಲಕ್ಷ್ಯ ಮಾಡೋದು ಬೇಡ. ಅಂದ್ರೆ ಏನೇನು ಕಾಂಪ್ಲಿಕೇಶನ್ಗಳು ಬರ್ತದ, ಅದಕ್ಕೆ ನಾವು ಏನ್ ಕಾಳಜಿ ತಗೊಳ್ಬೇಕಾಗ್ತದೆ ರೀ?
ಈಗ ಶುಗರ್ ಒಂದ್ಸಾರಿ ಬಂದ ಮೇಲೆ ಅಂತ ತಗೊಳ್ಳೋಣ. ಈಗ ಸಕ್ಕರೆ ಇರುವಂತ ರೋಗಿಗಳು ನಮ್ಮಲ್ಲಿ ಲಕ್ಷ ಲಕ್ಷ ಜನ ಇದ್ದಾರೆ. ಸೊ ಎಲ್ಲರಿಗೂ ನಾನು ಕೇಳೋದೇನು, ಒಂದ್ಸಾರಿ ನೀವು ಶುಗರ್ ಬಂದ ಮೇಲೆ ನಿಮ್ಗೆ ಏನೂ ಲಕ್ಷಣ ಇಲ್ಲ, ಆರಾಮಾಗಿದ್ದೀರಿ, ಮಾತ್ರೆ ತಗೋತಾ ಇದ್ರಿ, ನಿಮ್ದು ಶುಗರ್ ಕಂಟ್ರೋಲ್ ಇದೆ ಅಂತ ಲಕ್ಷಣ ಇಲ್ಲ ಅಂದ್ರೂ ನೀವು ಕಂಟ್ರೋಲ್ ಇದೆ ಅಂತ ನಿಷ್ಕಾಳಜಿ ಮಾಡಬೇಡಿ. ಮೂರು ತಿಂಗಳಿಗೆ ಒಂದ್ಸಾರಿ ನಾವು ಸಜೆಸ್ಟ್ ಮಾಡ್ತೀವಿ, ಮೂರು ತಿಂಗಳಿಗೆ ಒಂದ್ಸಾರಿ ನೀವು ಶುಗರ್ ಚೆಕ್ ಮಾಡಬೇಕು. ಖಾಲಿ ಹೊಟ್ಟೆಯಿಂದ ಆಯ್ತು, ಊಟದ ನಂತರ ಆಯ್ತು, ಅದನ್ನ ರೆಗ್ಯುಲರ್ ಚೆಕ್ಅಪ್ ಮಾಡ್ತಾ ಇರಬೇಕು. ನಾವು ಟಾರ್ಗೆಟ್ ಏನು ಹೇಳ್ತೀವಿ ಅಷ್ಟರಲ್ಲೇ ಮೇಂಟೈನ್ ಮಾಡ್ಕೊಂಡು ಹೋಗಬೇಕು. ನೆಕ್ಸ್ಟ್ ಆರು ತಿಂಗಳಿಗೆ ಒಂದ್ಸಾರಿ ಶುಗರು ಮತ್ತೆ ಇದು ಮೂರು ತಿಂಗಳು ಎವರೇಜ್ ಶುಗರು, ನಮ್ಮ ಕಿಡ್ನಿ ಫಂಕ್ಷನ್ ಹೇಗಿದೆ, ಈ ತರ ಚೆಕಪ್ ಇರುತ್ತೆ. ವರ್ಷಕ್ಕೆ ಒಂದ್ಸಾರಿ ಕಣ್ಣಿನ ಚೆಕಪ್, ಕಣ್ಣು ಮೇಲೆ ಏನು ಎಫೆಕ್ಟ್ ಇದೆ ಅಥವಾ ಕಿಡ್ನಿ ಮೇಲೆ ಎಫೆಕ್ಟ್ ಇದೆ, ಹಾರ್ಟ್ ಮೇಲೆ E C G, T M T, ಈ ತರ ಎಲ್ಲ ಅಂಗಗಳನ್ನ ನಾವು ಸರಿಯಾಗಿ ಆಹಾರ ಪ್ರಮಾಣ ಮೂರು ತಿಂಗಳಿಗೆ, ಆರು ತಿಂಗಳಿಗೆ, ಒಂದು ವರ್ಷಕ್ಕೆ ಈ ತರ ನಾವು ಒಂದು ಟೇಬಲ್ ಹಾಕಿ ಕೊಟ್ಬಿಡ್ತೀವಿ. ಆ ತರ ಎದಕ್ಕೂ ಏನೋ ನನಗೇನು ತೊಂದರೆ ಇಲ್ಲ, ನಾನೇ ಚೆಕ್ ಮಾಡಿಸ್ಬೇಕು, ಆ ತರ ನಿಷ್ಕಾಳಜಿ ಮಾಡುವಾಗಿಲ್ಲ. ಸೊ ಮೊದಲೇ ಎಲ್ಲ ನೀವು ಈ ರುಟೀನ್ ಆಗಿ ಚೆಕ್ ಮಾಡ್ತಾ ಇದ್ರೆ, ಈಗ ನಾವು ಕಣ್ಣಿನ ವೈದ್ಯರು ಹೇಳ್ತಾರೆ, ನೀವು ಫಿಸಿಷಿಯನ್ಸ್, ನೀವು ಅವ್ರಿಗೆ ಕಣ್ಣಿನ ಚೆಕಪ್ ಮಾಡಕ್ ಹೇಳೋದೇ ಇಲ್ಲ ಅಂತ ನನ್ನ ಜೊತೆ ಎಷ್ಟೋ ಜನ ನಮ್ಮ ಕಣ್ಣಿನ ಡಾಕ್ಟರ್ ಜಗಳಾಡಿದ್ದಾರೆ. ಅದು ಏನಾಗುತ್ತೆ, ಇವ್ರ ಕಣ್ಣು ಮಂಜಾದಾಗನೇ ಕಣ್ಣಿನ ಡಾಕ್ಟರ್ ಹತ್ರ ಹೋಗ್ತಾರೆ. ಅವಾಗ ಅದು ಕಣ್ಣು ಪರದೆ ಮೇಲೆ ರೆಟಿನೋಪತಿ ಸಿವಿಯರ್ ಆಗಿ ದೃಷ್ಟಿ ಹೋಗೋ ಟೈಮಿಗೆ ಹೋಗ್ಬಿಡ್ತಾರೆ. ಸೊ ಅದಕ್ಕೆ ವರ್ಷಕ್ಕೊಂದ್ಸಾರಿ ಕಣ್ಣು ಚೆಕಪ್ ಆಗಬೇಕು. ಅಥವಾ ಕಣ್ಣಲ್ಲಿ ಏನಾದರೂ ಆಲ್ರೆಡಿ ಶುಗರ್ದು ಏನಾದರೂ ಎಫೆಕ್ಟ್ ಬಂದ್ಬಿಟ್ಟಿದ್ರೆ, ರೆಟಿನೋಪತಿ ಇದ್ರೆ ಆರು ತಿಂಗಳಿಗೆ ಒಂದ್ಸಾರಿ ಆದ್ರೂ ಅವ್ರ ಕಣ್ಣು ಚೆಕಪ್ ಮಾಡಿಸ್ತಾನೆ ಇರಬೇಕು, ಅದಕ್ಕೂ ಟ್ರೀಟ್ಮೆಂಟ್ ತಗೊಳ್ತಾನೆ ಇರಬೇಕು. ಸೊ ಹೀಗಾಗಿ ಎಲ್ಲ ತಮ್ಮ ಅಂಗಗಳನ್ನ, ಅಂಗ ಸಿಸ್ಟಮ್ ಎಲ್ಲಗಳನ್ನ ಚೆಕಪ್ ಮಾಡಿಸ್ತಾ ಇರಬೇಕು. ಸೊ ಇದು ಸಾರ್ವಜನಿಕ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದು, ಶುಗರ್ ಇದ್ರೂ ಸಹಿತ, ಏನೋ ನಿಮ್ಗೆ ಲಕ್ಷಣ ಇಲ್ಲ ಅಂದ್ರೂ ಸಹಿತ ನೀವು ಮೂರು ತಿಂಗಳು ಒಂದ್ಸಾರಿ ಶುಗರು, ಆರು ತಿಂಗಳಿಗೆ ಕಿಡ್ನಿ ಮತ್ತೆ ಉಡು ಚೆಕಪ್ಸ್ ಇರ್ತವೆ, ಮತ್ತೆ ವರ್ಷಕ್ಕೊಂದ್ಸಾರಿ ಹಾರ್ಟು, ಕಣ್ಣು ಎಲ್ಲ detail checkup ಚೆಕಪ್ ಮಾಡ್ತಾನೆ ಇರಬೇಕು.
creatine check creatine checkup ಮಾಡಬೇಕಾಗುತ್ತೆ. ಹ್ಮ್
ಚೆಕಪ್ ಅಲ್ಲಿ ಏನಾದ್ರು ತೊಂದರೆ ಕಂಡ್ರೆ ಅದರ ಅನುಸಾರವಾಗಿ ನಮ್ಮ ಮಾತ್ರೆಗಳು ಚೇಂಜ್ ಆಗ್ತವೆ, ನಮ್ಮ ಆಹಾರ ಪದ್ಧತಿಗಳು ಚೇಂಜ್ ಆಗ್ತಿರ್ತಾವೆ, ಇದರೆಲ್ಲ ಕರೆಕ್ಟ್ ಆಗಿ ಗೈಡ್ ಮಾಡ್ತಾ ಇರ್ತಾರೆ. ಈಗ ನಾವು ಹೆಂಗೆ ನಮ್ಮ ಕಾರು ಟೂ ವೀಲರ್ ಹೋಗಿ ಸರ್ವಿಸಿಗೆ ಮೂರು ತಿಂಗಳು ಆರು ತಿಂಗಳು ಹೆಂಗ್ ತೋರಿಸ್ತೀರಿ, ಅದೇ ತರ ನಮ್ಮ ಶರೀರನೂ ಒಂದು ವಾಹನ, ನಮಗೆ ಇಷ್ಟೆಲ್ಲ ಕೆಲಸ ಕೊಡ್ತಿರ್ತದೆ, ಇಷ್ಟೆಲ್ಲ ಸಿಸ್ಟಮ್ ಇರ್ತದೆ, ಅದನ್ನ ಕಾಳಜಿ ಮಾಡಬೇಕು.
ಹ್ಮ್
ಆರು ತಿಂಗಳಿಗೆ ಹೋಗಿ ಚೆಕಪ್ ಮಾಡಿಸ್ತಾ ಇರಿ ಅಂತ ಕೇಳ್ಕೊಳ್ತೀನಿ.
ಬಹಳ ಸಂತೋಷ ಡಾಕ್ಟರ್ ಪ್ರಕಾಶ್ ರಾಮನಗೌಡರವರೇ, ಇಲ್ಲಿ ತನಕ ಬಹಳ ವಿಸ್ತೃತವಾಗಿ ಸಕ್ಕರೆ ಪ್ರಮಾಣ ದೇಹದೊಳಗ ಹೆಚ್ಚಾದ್ರೆ ಏನು ತೊಂದರೆ ಆಗ್ತದೆ ಅಂದ್ರೆ, ಇವತ್ತು ನಮ್ಮ ಅಂಗಗಳು ಕಳ್ಕೊಳ್ಳುವಂತ ಪರಿಸ್ಥಿತಿ, ಕಿಡ್ನಿ ಫೇಲ್ಯೂರ್ ಆಗ್ಬಹುದು, ಕಣ್ಣುಗಳು ಹೋಗ್ಬಹುದು, ಮತ್ತೆ ಇನ್ನು ಏನೇನು ಅಂದ್ರೆ ವಿಶೇಷವಾಗಿ ಹೃದಯಕ್ಕೂ ಕೂಡ ರಕ್ತನಾಳಗಳಿಂದ ತೊಂದರೆ ಆಗ್ಬಹುದು. ಇವೆಲ್ಲ ಬಿ ಪಿ ಮತ್ತು ಸಕ್ಕರೆ ಒಂದು ಅಂಶ ಏನಿದೆ ಅಲ್ಲ, ಆ ಜೀವನ ಶೈಲಿ ತೊಂದರೆಗಳೇನಿದೆ ಅಲ್ಲ, ಅವುಗಳನ್ನೆಂದು ನಾವು ನಿರ್ಲಕ್ಷಿಸೋದು ಬೇಡ. ವಿಶೇಷವಾಗಿ ಸಕ್ಕರೆ ಪ್ರಮಾಣ ನಾವು ಜಾಸ್ತಿ ಆಗದೆ ನೋಡ್ಕೊಳ್ಳೋದು ಬಹಳ ಅಗತ್ಯ ಅದ. ಅದು ಮುಂದೆ ದೇಹದ ಅವಯವಗಳ ಮೇಲೆ ಪರಿಣಾಮ ಬೀರಿ ಅವುಗಳು ತಮ್ಮ ಕಾರ್ಯವನ್ನು ನಿಲ್ಲಿಸೋಕ್ಕಿಂತ ಮೊದಲೇ ನಾವು ಎಚ್ಚರ ವಹಿಸೋದು ಬಹಳ ಮುಖ್ಯ. ಈಗಂತೂ ಎಲ್ಲ ಕಡೆ ತಜ್ಞ ವೈದ್ಯರು ಇದ್ದಾರೆ. ತಜ್ಞ ವೈದ್ಯರ ಸಹಕಾರ ತೆಗೆದುಕೊಂಡು ಸಕ್ಕರೆ ರೋಗವನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ, ಸಕ್ಕರೆ ಪ್ರಮಾಣವನ್ನ. ಹೀಗಾಗಿ ನಿಮ್ಮ ನಿಯಂತ್ರಣದಲ್ಲಿ ಸಕ್ಕರೆ ಪ್ರಮಾಣ ಇಟ್ಕೊಂಡ್ರೆ ಸಕ್ಕರೆ ರೋಗ ಆಗೋದಿಲ್ಲ, ನೀವು ಸಕ್ಕರೆ ಇದ್ದು ಕೂಡ ನೀವು ನಿರೋಗಿಯಾಗಿ ಇರಬಹುದು ಅಂತ ಆಶೆ ಮಾಡ್ತಾ ಇವತ್ತು ಇಲ್ಲಿ ತನಕ ಡಾಕ್ಟರ್ ಪ್ರಕಾಶ್ ರಾಮನಗೌಡರವರೇ, ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆರೋಗ್ಯದಂಗಳ ಕಾರ್ಯಕ್ರಮದೊಳಗೆ ತಾವು ಭಾಗವಹಿಸಿ ವಿಸ್ತೃತವಾಗಿ ಸಕ್ಕರೆ ರೋಗದ ನಿರ್ವಹಣೆಯನ್ನ ಕುರಿತಂತೆ ಮಾಹಿತಿ ನೀಡಿದ್ದಕ್ಕೆ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ ಡಾಕ್ಟರ್.
ಧನ್ಯವಾದಗಳು ಧನ್ಯವಾದಗಳು.
Thank you.
Retinopathy severe ಆಗಿ ದೃಷ್ಟಿ ಹೋಗೋ ಟೈಮಿಗೆ ಹೋಗ್ಬಿಡ್ತಾರೆ. ಸೊ ಅದಕ್ಕೆ ವರ್ಷಕ್ಕೊಂದ್ಸಾರಿ ಕಣ್ಣು ಚೆಕಪ್ ಆಗಬೇಕು. ಅಥವಾ ಕಣ್ಣಲ್ಲಿ ಏನಾದರೂ ಆಲ್ರೆಡಿ ಶುಗರ್ದು ಏನಾದರೂ ಎಫೆಕ್ಟ್ ಬಂದ್ಬಿಟ್ಟಿದ್ರೆ, ರೆಟಿನೋಪತಿ ಇದ್ರೆ ಆರು ತಿಂಗಳಿಗೆ ಒಂದ್ಸಾರಿ ಆದರೂ ಅವ್ರ ಕಣ್ಣು ಚೆಕಪ್ ಮಾಡಿಸ್ತಾನೆ ಇರಬೇಕು, ಅದಕ್ಕೂ ಟ್ರೀಟ್ಮೆಂಟ್ ತಗೊಳ್ತಾನೆ ಇರಬೇಕು. ಸೊ ಹೀಗಾಗಿ ಎಲ್ಲ ತಮ್ಮ ಅಂಗಗಳನ್ನ, ಅಂಗ ಸಿಸ್ಟಮ್ ಎಲ್ಲಗಳನ್ನ ಚೆಕಪ್ ಮಾಡಿಸ್ತಾ ಇರಬೇಕು. ಸೊ ಇದು ಸಾರ್ವಜನಿಕ ನಾನು ಕಳಕಳಿಯಿಂದ ಕೇಳ್ಕೊಳ್ಳೋದು, ಶುಗರ್ ಇದ್ರೂ ಸಹಿತ, ಏನೋ ನಿಮ್ಗೆ ಲಕ್ಷಣ ಇಲ್ಲ ಅಂದ್ರೂ ಸಹಿತ ನೀವು ಮೂರು ತಿಂಗಳು ಒಂದ್ಸಾರಿ ಶುಗರು, ಆರು ತಿಂಗಳಿಗೆ ಕಿಡ್ನಿ ಮತ್ತೆ ಉಡು ಚೆಕಪ್ಸ್ ಇರ್ತವೆ, ಮತ್ತೆ ವರ್ಷಕ್ಕೊಂದ್ಸಾರಿ ಹಾರ್ಟು, ಕಣ್ಣು ಎಲ್ಲ detail checkup ಚೆಕಪ್ ಮಾಡ್ತಾನೆ ಇರಬೇಕು.
Creatinine check creatinine checkup ಮಾಡಬೇಕಾಗುತ್ತೆ. ಹ್ಮ್
ಚೆಕಪ್ ಅಲ್ಲಿ ಏನಾದ್ರು ತೊಂದರೆ ಕಂಡ್ರೆ ಅದರ ಅನುಸಾರವಾಗಿ ನಮ್ಮ ಮಾತ್ರೆಗಳು ಚೇಂಜ್ ಆಗ್ತವೆ, ನಮ್ಮ ಆಹಾರ ಪದ್ಧತಿಗಳು ಚೇಂಜ್ ಆಗ್ತಿರ್ತಾವೆ, ಇದರೆಲ್ಲ ಕರೆಕ್ಟಾಗಿ ಗೈಡ್ ಮಾಡ್ತಾ ಇರ್ತಾರೆ. ಈಗ ನಾವು ಹೆಂಗೆ ನಮ್ಮ ಕಾರು ಟೂ ವೀಲರ್ ಹೋಗಿ ಸರ್ವಿಸಿಗೆ ಮೂರು ತಿಂಗಳು ಆರು ತಿಂಗಳು ಹೆಂಗೆ ತೋರಿಸ್ತೀರಿ, ಅದೇ ತರ ನಮ್ಮ ಶರೀರನ ಒಂದು ವಾಹನ ನಮಗೆ ಇಷ್ಟೆಲ್ಲ ಕೆಲಸ ಕೊಡ್ತಿರ್ತದೆ, ಇಷ್ಟೆಲ್ಲ ಸಿಸ್ಟಮ್ ಇರ್ತದೆ, ಅದನ್ನ ಕಾಳಜಿ ಮಾಡಬೇಕು.
ಹ್ಮ್
ಆರು ತಿಂಗಳಿಗೆ ಹೋಗಿ ಚೆಕಪ್ ಮಾಡಿಸ್ತಾ ಇರಿ ಅಂತ ಕೇಳ್ಕೊಳ್ತೀನಿ.
ಬಹಳ ಸಂತೋಷ ಡಾಕ್ಟರ್ ಪ್ರಕಾಶ್ ರಾಮನಗೌಡರವರೇ. ಇಲ್ಲಿ ತನಕ ಬಹಳ ವಿಸ್ತೃತವಾಗಿ ಸಕ್ಕರೆ ಪ್ರಮಾಣ ದೇಹದೊಳಗ ಹೆಚ್ಚಾದ್ರೆ ಏನು ತೊಂದರೆ ಆಗ್ತದೆ ಅಂದ್ರೆ, ಇವತ್ತು ನಮ್ಮ ಅಂಗಗಳು ಕಳ್ಕೊಳ್ಳುವಂತ ಪರಿಸ್ಥಿತಿ, ಕಿಡ್ನಿ ಫೇಲ್ಯೂರ್ ಆಗ್ಬಹುದು, ಕಣ್ಣುಗಳು ಹೋಗ್ಬಹುದು, ಮತ್ತೆ ಇನ್ನು ಏನೇನು ಅಂದ್ರೆ ವಿಶೇಷವಾಗಿ ಹೃದಯಕ್ಕೂ ಕೂಡ ರಕ್ತನಾಳಗಳಿಂದ ತೊಂದರೆ ಆಗ್ಬಹುದು. ಇವೆಲ್ಲ ಬಿ ಪಿ ಮತ್ತು ಸಕ್ಕರೆ ಒಂದು ಅಂಶ ಏನಿದೆ ಅಲ್ಲ, ಆ ಜೀವನ ಶೈಲಿ ತೊಂದರೆಗಳೇನಿದೆ ಅಲ್ಲ, ಅವುಗಳನ್ನೆಂದು ನಾವು ನಿರ್ಲಕ್ಷಿಸೋದು ಬೇಡ. ವಿಶೇಷವಾಗಿ ಸಕ್ಕರೆ ಪ್ರಮಾಣ ನಾವು ಜಾಸ್ತಿ ಆಗದೆ ನೋಡ್ಕೊಳ್ಳೋದು ಬಹಳ ಅಗತ್ಯ ಅದ. ಅದು ಮುಂದೆ ದೇಹದ ಅವಯವಗಳ ಮೇಲೆ ಪರಿಣಾಮ ಬೀರಿ ಅವುಗಳು ತಮ್ಮ ಕಾರ್ಯವನ್ನು ನಿಲ್ಲಿಸೋಕ್ಕಿಂತ ಮೊದಲೇ ನಾವು ಎಚ್ಚರ ವಹಿಸೋದು ಬಹಳ ಮುಖ್ಯ. ಈಗಂತೂ ಎಲ್ಲ ಕಡೆ ತಜ್ಞ ವೈದ್ಯರು ಇದ್ದಾರೆ. ತಜ್ಞ ವೈದ್ಯರ ಸಹಕಾರ ತೆಗೆದುಕೊಂಡು ಸಕ್ಕರೆ ರೋಗವನ್ನು ನಿಮ್ಮ ನಿಯಂತ್ರಣದಲ್ಲಿ ಇಟ್ಟುಕೊಳ್ಳಿ, ಸಕ್ಕರೆ ಪ್ರಮಾಣವನ್ನ. ಹೀಗಾಗಿ ನಿಮ್ಮ ನಿಯಂತ್ರಣದಲ್ಲಿ ಸಕ್ಕರೆ ಪ್ರಮಾಣ ಇಟ್ಕೊಂಡ್ರೆ ಸಕ್ಕರೆ ರೋಗ ಆಗೋದಿಲ್ಲ, ನೀವು ಸಕ್ಕರೆ ಇದ್ದು ಕೂಡ ನೀವು ನಿರೋಗಿಯಾಗಿ ಇರಬಹುದು ಅಂತ ಆಶೆ ಮಾಡ್ತಾ ಇವತ್ತು ಇಲ್ಲಿ ತನಕ ಡಾಕ್ಟರ್ ಪ್ರಕಾಶ್ ರಾಮನಗೌಡರವರೇ, ಡಾಕ್ಟರ್ ಎಸ್ ಆರ್ ರಾಮನಗೌಡರ ಆರೋಗ್ಯದಂಗಳ ಕಾರ್ಯಕ್ರಮದೊಳಗೆ ತಾವು ಭಾಗವಹಿಸಿ ವಿಸ್ತೃತವಾಗಿ ಸಕ್ಕರೆ ರೋಗದ ನಿರ್ವಹಣೆಯನ್ನ ಕುರಿತಂತೆ ಮಾಹಿತಿ ನೀಡಿದ್ದಕ್ಕೆ ನಮ್ಮೆಲ್ಲ ಆತ್ಮೀಯ ಕೇಳುಗರ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳು, ಧನ್ಯವಾದಗಳು. ನಮಸ್ಕಾರ ಡಾಕ್ಟರ್.
ಧನ್ಯವಾದಗಳು ಧನ್ಯವಾದಗಳು.
ಚಿಕಿತ್ಸೆಯ ಅಭಯ ಹಸ್ತವಿದೆ ಅಲ್ಲಿ, ವೈದ್ಯರೇ ನಮ್ಮ ಸ್ನೇಹಿತ.
ಇದುವರೆಗೆ ಆರೋಗ್ಯದಂಗಳ ಕಾರ್ಯಕ್ರಮ ಸರಣಿಯಲ್ಲಿ ಡಯಾಬಿಟಿಸ್ಗೆ ಕಾರಣ ಹಾಗೂ ಪರಿಹಾರ ಈ ಕುರಿತು ಡಾಕ್ಟರ್ ಪ್ರಕಾಶ್ ರಾಮನಗೌಡರ್ ಅವರೊಂದಿಗೆ ಸಂದರ್ಶನ ಕೇಳಿದಿರಿ. ಸಂದರ್ಶಿಸಿದವರು ಶರಣಬಸವ ಚೋಳಿನ್. ಸಂಕಲನ ಅನಂತ್ ಪಾಟೀಲ್.
ಈ ಕಾರ್ಯಕ್ರಮದ ಪ್ರಾಯೋಜಕರು
Doctor S R Ramanagoudar multi speciality hospital,
Malapura, Dharwad.
ಎಲ್ಲ ವಿಭಾಗಗಳಲ್ಲಿಯೂ ಸಾರ್ಥಕ ಸೇವೆ ಒದಗಿಸುತ್ತಿರುವ ಸುಸಜ್ಜಿತ ಆಸ್ಪತ್ರೆ.
General medicine, general surgery,
Paediatrics, gynaecology, orthopaedics, neurology, cardiology, urology, neurosurgery, nephrology, pulmonology, gastroenterology ವಿಭಾಗಗಳು.
ಪ್ರತ್ಯೇಕ ಒಪಿಡಿ ಬ್ಲಾಕ್, ಸುಸಜ್ಜಿತ ಆಪರೇಷನ್ ಥಿಯೇಟರ್, ವೆಂಟಿಲೇಟರ್ ವ್ಯವಸ್ಥೆ ಹೊಂದಿದೆ.
I C U, N I C U, digital X-ray, T M T, endoscopy, laparoscopy, colonoscopy, phototherapy ಮುಂತಾದ ಎಲ್ಲ ವಿಭಾಗಗಳೊಂದಿಗೆ
ಸುಸಜ್ಜಿತ ಪ್ರಯೋಗಾಲಯ ಮತ್ತು ಔಷಧಾಲಯ ಹೊಂದಿರುವ ಆಸ್ಪತ್ರೆ
Doctor S R Ramanagoudar multi speciality hospital, Dharwad.
Malapura.
Mobile nine four eight zero zero nine three nine one four.